ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ರಾಜ್ಯ ಮಟ್ಟದ ಖೋ ಖೋ ಪಂದ್ಯಾವಳಿ ವಿಜಯಪುರ ಜಿಲ್ಲೆಯ ಆಲಮಟ್ಟಿಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಿನ್ನೆ ನಡೆಯಿತು. ಪ್ರತಿ ತಂಡದ ಕ್ರೀಡಾಪಟುಗಳನ್ನು ಹಾಗೂ ನಿರ್ಣಾಯಕರನ್ನು ಹಲಗೆ ಮಜಲು ಶಹನಾಯಿ ವಾದನದ ತಂಡದ ಮೂಲಕ ಮೈದಾನಕ್ಕೆ ಕರೆತರಲಾಯಿತು. ಪಂದ್ಯದಲ್ಲಿ ಬೆಳಗಾವಿ ಹಾಗೂ ಬೆಂಗಳೂರು ವಿಭಾಗದ ತಂಡಗಳು ಅಗ್ರಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದವು. ಪ್ರಾಥಮಿಕ ಶಾಲಾ ಹಂತದಲ್ಲಿ ಹದಿನಾಲ್ಕು ವಯೋಮಾನದೊಳಗಿನ ಬಾಲಕರ ಸ್ಪರ್ಧೆಯಲ್ಲಿ ಬೆಂಗಳೂರು ವಿಭಾಗ ಪ್ರಥಮ, ಬೆಳಗಾವಿ ವಿಭಾಗ ದ್ವಿತೀಯ ಮತ್ತು ಬಾಲಕಿಯರ ಸ್ಪರ್ಧೆಯಲ್ಲಿ ಬೆಳಗಾವಿ ವಿಭಾಗ ಪ್ರಥಮ, ಮೈಸೂರು ವಿಭಾಗ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡವು. ಪ್ರೌಢಶಾಲಾ ಹಂತದಲ್ಲಿ ಹದಿನೇಳು ವಯೋಮಾನದೊಳಗಿನ ಬಾಲಕರ ಸ್ಪರ್ಧೆಯಲ್ಲಿ ಬೆಳಗಾವಿ ವಿಭಾಗ ಪ್ರಥಮ, ಬೆಂಗಳೂರು ವಿಭಾಗ ದ್ವಿತೀಯ ಹಾಗೂ ಬಾಲಕಿಯರ ವಿಭಾಗದಲ್ಲಿ ಬೆಂಗಳೂರು ವಿಭಾಗ ಪ್ರಥಮ, ಬೆಳಗಾವಿ ವಿಭಾಗ ದ್ವಿತೀಯ ಸ್ಥಾನ ಪಡೆಯಿತು. ಎಲ್ಲ ಕ್ರೀಡಾಪಟುಗಳನ್ನು ಮೈದಾನದಲ್ಲಿಯೇ ಸನ್ಮಾನಿಸಲಾಯಿತು. ಸಮಾರೋಪ ಸಮಾರಂಭದಲ್ಲಿ ಇನ್ನೂರಕ್ಕೂ ಅಧಿಕ ದೈಹಿಕ ಶಿಕ್ಷಣ ಶಿಕ್ಷಕರನ್ನು ಸನ್ಮಾನಿಸಿದ್ದು ವಿಶೇಷವಾಗಿತ್ತು.
ಅಂತಿಮ ಕ್ಷಣದಲ್ಲಿ ನಾವಿದ್ದೇವೆ.
ಕ್ರೀಡಾಕೂಟ ಆಯೋಜಕ ಚಂದ್ರಶೇಖರ ನುಗ್ಲಿ ಹಲವು ದಶಕಗಳ ನಂತರ ಆಲಮಟ್ಟಿಯಲ್ಲಿ ಐತಿಹಾಸಿಕ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು.
ಬಹುಶಃ ನಮಗೆ ತಿಳಿದಂತೆ ಹಲವು ದಶಕಗಳ ನಂತರ ಆಲಮಟ್ಟಿಯಲ್ಲಿ ಒಂದು ಐತಿಹಾಸಿಕ ಕ್ರೀಡಾಕೂಟವನ್ನ ಸಾಧ್ಯವಾದಷ್ಟು ಅರ್ಥಪೂರ್ಣವಾಗಿ ಮತ್ತು ಅಚ್ಚುಕಟ್ಟಾಗಿ ಕಳೆದ ನಾಲ್ಕು ದಿನಗಳಿಂದ ಮೊದಲಿಗೆ ಬೆಳಗಾವಿ ವಿಭಾಗದಿಂದ ಒಂಬತ್ತು ಜಿಲ್ಲೆಗಳ ಹದಿನೆಂಟು ತಂಡಗಳ ಸುಮಾರು ಎರಡು ನೂರ ಎಂಬತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ನಾಲ್ಕು ದಿನ ನಡೆದ ಈ ಕ್ರೀಡಾಕೂಟದಲ್ಲಿ ಬೆಳಗಾಂ ವಿಭಾಗದಿಂದ ಒಂಬತ್ತು ಜಿಲ್ಲೆಗಳ ಹದಿನೆಂಟು ತಂಡಗಳಿಂದ ಇನ್ನೂರ ಎಂಬತ್ತು ಸ್ಪರ್ಧಾರ್ಥಿಗಳು ಭಾಗವಹಿಸಿದ್ದರು. ಬಾಲಕಿಯರ ವಿಭಾಗದಿಂದ ಬೇನಾಳ ಗ್ರಾಮದ ತಂಡದವರು ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸುತ್ತಿರುವುದು ಸಂತಸದ ಸಂಗತಿಯಾಗಿದೆ ಎಂದು ತಿಳಿಸಿದರು.
ಅವರೆಲ್ಲರಿಗೂ ಕೂಡ ಮೈದಾನದಲ್ಲೇ ಸನ್ಮಾನಿಸಿ ಅವರನ್ನ ಪ್ರೇರೇಪಿಸುವ ಕೆಲಸವನ್ನ ಮಾಡಲಾಗಿತ್ತು.
ಎಸ್ಎಸ್ ಆವಟಿ ಬೆಳಗಾವಿ ವಿಭಾಗ ಮಟ್ಟದಲ್ಲಿ ಆಯೋಜಿಸಿದ್ದ ಈ ಕ್ರೀಡಾಕೂಟ ಗ್ರಾಮೀಣ ಮಟ್ಟದಲ್ಲಿ ಸ್ಥಳೀಯ ಶಿಕ್ಷಕರಿಂದ ದೇಣಿಗೆ ಪಡೆದು ಎಲ್ಲ ಶಿಕ್ಷಕರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯಿತು. ಮಹಿಳಾ ಖೋ ಖೋ ಜೂನಿಯರ್ ಹದಿನಾಲ್ಕರ ವಿಭಾಗದಲ್ಲಿ ಬಿಜಾಪುರ ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಪ್ರಶಸ್ತಿ ಗಳಿಸಿರುವುದು ಅಭಿನಂದನಾರ್ಹ ಎಂದು ತಿಳಿಸಿದರು.
ಕ್ಲಸ್ಟರು, ತಾಲೂಕು, ವಿಭಾಗ ಮಟ್ಟ
ಬೆಂಗಳೂರಿನ ಶ್ರೀ ರೇಣುಕಾ ಪ್ರೌಢಶಾಲೆಯ ಕ್ರೀಡಾಪಟು ಖೋ ಖೋ ಪಂದ್ಯಾವಳಿಯಲ್ಲಿ ಕ್ಲಸ್ಟರ್, ತಾಲೂಕು, ವಿಭಾಗ ಹಾಗೂ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿದ್ದೇನೆ. ರಾಷ್ಟ್ರಮಟ್ಟದಲ್ಲೂ ಆಯ್ಕೆಯಾಗುವ ಭರವಸೆ ಇದೆ ಎಂದರು.
ಹೇಳಕ್ಕೆ ನಾನು ಇಲ್ಲಿನೂ ಕೂಡ ವಿನ್ ಆಗಿದ್ದೀವಿ. ಮುಂದೆ ಕೂಡ ರಾಷ್ಟ್ರ ಮಟ್ಟ ಕೂಡ ವಿನ್ ಆಗಲಿ ಅಂತ ನಾವು ಬಯಸ್ತೀವಿ. ವಿನ್ ಆಗ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಆ ಥರ ಹಾಗೆ ಆಗ್ತೀವಿ.